ಎಸ್, ಒಂದು ರೌಂಡು ಶುಂಠಿ ಒಳಗಡೆ ಬಂದೆ. ಶುಂಠಿ ಇನ್ನೂ ಕಾಣ್ತಾನೆ ಐತೆ, ಮತ್ತೆ ಮಣ್ಣು ಹಾಕಬೇಕು. ಎಂತ ಮಾಡೋದು ಗೊತ್ತಾಗ್ತಾಯಿಲ್ಲ. ಮಳೆ ಸ್ವಲ್ಪ ಕಡಿಮೆ ಆಗಿದೆ, ಹಾಕ್ಬೋದು. ಕೆಲಸ ಸುಮಾರಿದ್ದಾವೆ. ಸೊ ಇವತ್ತಿನ ಲಾಗಲ್ಲಿ ಮೆಣಸು ಬೀಳು ಹಾಕಬೇಕು. ಸೊ ಆದರೂ ಕೂಡ ಒಂದು ರೌಂಡು ಶುಂಠಿ ಒಳಗಡೆ ಬಂದು ಹೋಗೋಣ ಅಂತೇಳಿ ಬಂದೆ. ಸೊ ಶುಂಠಿ ಒಳಗಡೆ ಹೇಗೆ ಕಾಣ್ತಾ ಇದೆ ತೋರಿಸ್ತೀನಿ ನೋಡಿ ನಿಮಗೆ. ಸುಮಾರು ಕಾಣ್ತೈತೆ ಶುಂಠಿ. ಸೊ ಏನು ಮಾಡೋದು ತೋರಿಸ್ತೀನಿ ನೋಡಿ ಹೇಗಿದೆ, ಹೇಗೆ ಕಾಣ್ತೈತೆ ಶುಂಠಿ ಅಂತೇಳಿ. ಸೊ ನೋಡಿ ಶುಂಠಿ ಹೇಗೆ ಕಾಣ್ತೈತೆ. ಈ ಥರ ಕಾಣಿಸ್ಬಾರ್ದು, ಮಣ್ಣು ಹಾಕ್ಬೇಕು ಅದಕ್ಕೆ. ಇಲ್ಲ ಸುಮಾರು ಕಾಣ್ತೈತೆ ಮಣ್ಣು. ಶುಂಠಿ ಕೆಲವು ಕಡೆ ಕಾಣ್ತೈತೆ, ಕೆಲವು ಕಡೆ ಇಲ್ಲ. ಅಲ್ಲಿಗೆ ಮಣ್ಣು ಹಾಕಬೇಕು. ಅದೇ ಅಂದರು ನಾನು ಹೇಳ್ದಾಗೆ ಕಳೆದ್ವಿ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ವಾ. ಸೊ ಒಂದೊಂದು ರೌಂಡ್ ನೋಡ್ತಾ ಇರಬೇಕು, ಒಂದು ವೀಕಿಗೆ ಒಂದು ಸರಿ, ವೀಕ್ಲಿ ಒನ್ಸ್ ನೋಡ್ತಾ ಇರಬೇಕು. ಎಲ್ಲೆಲ್ಲಿ ಶುಂಠಿ ಕಾಣುತ್ತೆ ಅಲ್ಲಿಗೆ ಹುಡಿ ಮಾಡಿ ಹುಡಿ ಮಾಡಿ ಮಣ್ಣು ಹಾಕಲೇಬೇಕು. ಇಲ್ಲ ಅಂತೇಳಿದ್ರೆ ಶುಂಠಿಗೆ ನೋಡಿ ಇಲ್ಲಿ ಕಾಣ್ತಾ ಇದೆ ನೋಡಿ, ಒಂದು ರೌಂಡ್ ಹಾಕಿದ್ವಿ ಆದರೂ ಕೂಡ ಕಾಣ್ತಾ ಇತ್ತು. ಸಿ ನೋಡಿ ಹೇಗೆ ಕಾಣ್ತಾ ಇದೆ. ಎಸ್, ಇದಕ್ಕೆ ನಾಳೆ ಅರ್ಲಿ ಮಾರ್ನಿಂಗ್ ಬಂದು ಎಲ್ಲೆಲ್ಲಿ ಕಾಣ್ತಾ ಇದೆ ಅಲ್ಲಿಗೆಲ್ಲ ಮಣ್ಣು ಹಾಕಲೇಬೇಕಾಗುತ್ತೆ. ಸೊ ಅದ್ರದ್ದು ವ್ಲಾಗ್ ಅದ್ರದ್ದು ವೀಡಿಯೋ ಹಾಕ್ತೀನಿ ನಿಮಗೆ. ಸೊ ಇದನ್ನು ಡಿಲೇ ಮಾಡೋ ಹಾಗೆ ಇಲ್ಲ. ಸೊ ಇಳುವರಿ ಆಮೇಲೆ ಕಡಿಮೆ ಆಗಿಬಿಡುತ್ತೆ. ಸೊ ಯಾಕಂತ ಹೇಳಿದ್ರೆ ನೋಡಿ ಮೇಲ್ಮೇಲೆ ಕಾಣ್ತಾ ಇತ್ತು, ಈ ಥರ ಕಾಣಬಾರ್ದು. ಮಣ್ಣಲ್ಲಿ ಫುಲ್ಲು ಮಣ್ಣು ಹಾಕಲೇಬೇಕಾಗುತ್ತೆ ಇದಕ್ಕೆ. ಸೊ ಇದ್ರ ನೆಕ್ಸ್ಟ್ ವೀಡಿಯೋ ನಾಳೆ ನಿಮಗೆ ಹಾಕ್ತೀನಿ. ಎಸ್, ಇವತ್ತಿನ ಲಾಗಲ್ಲಿ ಇದೇ ಮೈನ್ ಕಂಟೆಂಟ್ ಇರೋವಂಥದ್ದು. ಸೊ ಇದೇನು ಬೀಳು ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಇದು ಮೆಣಸು ಬೀಳು, ಉಂಡೆ ಮೆಣಸು ಬೀಳಿದು. ಸೊ ನೋಡಿ ಇಲ್ಲಿ ಆಲ್ರೆಡಿ ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಪ್ಲಾಸ್ಟಿಕ್ಕಿಗೆ ಮಣ್ಣು ತುಂಬಿ ಅದಕ್ಕೆ ಮಾಮೂಲಿ ಕಾಫಿ ಗಿಡಗಳು ಹೇಗೆ ರಿಪೇರಿ ಆಗ್ತಾರಲ್ವಾ, ಸೊ ಅದೇ ರೀತಿ ಪ್ಲಾಸ್ಟಿಕ್ಕಿಗೆ ತುಂಬಿ ಅವುಗಳನ್ನ ಕಟ್ ಮಾಡಿ ಅವುಗಳನ್ನ ನೆಟ್ಟು ಆ ರೀತಿಯಾಗಿ ರಿಪೇರಿ ಹಾಕೋ ರೀತಿ ಹಾಕ್ತಾರೆ. ಸೊ ಅದೊಂದು ಒಳ್ಳೆ ಮೆಥಡೇ. ಅದೊಂದು ಮೆಥಡಲ್ಲಿ ಏನು ಸಮಸ್ಯೆ ಇರೋದಿಲ್ಲ. ಸೊ ಅದು ಜಾಸ್ತಿ ಮ್ಯಾಕ್ಸಿಮಮ್ ಬದುಕುವಂಥ ಚಾನ್ಸಸ್ ಇರ್ತವೆ. ಸೊ ನಾವು ಏನು ಅವಾಗಿಂದ ಅನುಸರಿಸ್ಕೊಂಬಂದಿರೋ ರೀತಿ ಅಂತೇಳಿದ್ರೆ, ಸೊ ಈ ರೀತಿ ಕೆಳಭಾಗದಲ್ಲಿ ಮೆಣಸು ಬೀಳಿರುತ್ತಲ್ಲ, ಆ ಕೆಳಭಾಗದಲ್ಲಿ ಈ ರೀತಿ ಭೂಮಿನಲ್ಲಿ ಹಿಂಗೆ ಹಂಬುಗಳ ಥರ ಹೋಗಿರುತ್ತೆ, ಸುತ್ತ ರೌಂಡ್ ಈ ರೀತಿ ಹಂಬುಗಳ ಥರ ಹೋಗಿರುತ್ತೆ. ಸೊ ಅವು ಹಂಬುಗಳನ್ನ ನಾವು ಕಟ್ ಮಾಡ್ಕೋತೀವಿ. ಕಟ್ ಮಾಡ್ಕೊಂಡು ತಗೊಂಡು ಸೊ ಒಂದೊಂದು ಹಂಬನ್ನು ಒಂದೊಂದು 2 ಅಡಿ ಅಥವಾ 1.5 ಅಡಿ, ಸೊ ಈ ರೀತಿಯಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ಸಾಧ್ಯ ಆಗೋ ರೀತಿಯಲ್ಲಿ ಒಂದು 3ರಿಂದ 4 ಅಥವಾ 4ರಿಂದ 5 ಆ ರೀತಿಯಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಕಟ್ ಮಾಡ್ಕೋತೀವಿ 1.5 ಅಡಿಗೆ ಅಷ್ಟೇ. ನೋಡಿ, ಇವಾಗ ಕಟ್ ಮಾಡ್ತಾಯಿದ್ದೀವಿ ನಾವಲ್ಲಿ, ಕಟ್ ಮಾಡ್ಕೋತಾ ಇದ್ದೀವಿ. ಸೊ ಆ ಕಟ್ ಮಾಡಿಕೊಂಡ ಆ ಬೀಳುಗಳನ್ನು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಡೈರೆಕ್ಟಾಗಿ ಹೋಗಿ ಯಾವ ಮರಗಳು, ತೋಟದಲ್ಲಿರೋ ಮರಗಳು, ಯಾವ ಮರಗಳಲ್ಲಿ ಬೀಳುಗಳು ಯಾವುದು ಸತ್ತೋಗಿದೆ ಆ ಬೀಳುಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಅಲ್ಲಿ ನಾವು ಇದನ್ನು ಹೆಚ್ಚು ಕಡಿಮೆ 1 ಅಡಿಯಷ್ಟು, ಮುಕ್ಕಾಲಿಂದ 1 ಅಡಿಯಷ್ಟು ಭೂಮಿಯನ್ನು ಅಗೆದು ಅದರ ಮರದ ಪಕ್ಕ ಭೂಮಿಯನ್ನು ಅಗೆದು ಏನು ಮಾಡ್ತೀವಿ, ಅದನ್ನು ನೆಡ್ತಾ ಹೋಗ್ತೀವಿ. ಅದನ್ನು ನೆಟ್ಟ ನಂತರ ಅದರಲ್ಲಿ ಎಷ್ಟೋ ಅಂದರೆ ಇವಾಗ ಸರಿಸಾಮಾನ್ಯ ಒಂದು 100ಕ್ಕೆ 50ರಿಂದ 60 ಬೀಳುಗಳು ಬದುಕುವಂಥ ಚಾನ್ಸಸ್ ಇರುತ್ತೆ ಅಷ್ಟೇ. ಇದರಲ್ಲಿ ನಾನು ಮುಂಚೆ ಹೇಳ್ದಾಗೆ ಮುಂಚೆನೇ ಒಂದು ವರ್ಷಕ್ಕೂ ಮುಂಚೆನೇ ಕಾಫಿ ಗಿಡನ ಏನು ನೆಲಪಾತಿ ಕಟ್ತೀವಲ್ವ, ಸೊ ಆ ರೀತಿ ಪ್ಲಾಸ್ಟಿಕ್ಕಿಗೆಲ್ಲ ಹಾಕ್ಬಿಟ್ಟು ಅದನ್ನು ಅವು ಏನು ಬಂದಿರುತ್ತೆ, ಚಿಗುರು ಬಂದಿರುತ್ತೆ. ಸೊ ಅವುಗಳನ್ನ ಹೋಗಿ ನೆಟ್ಟಾಗ ಅದು ಏನಾಗಿರುತ್ತೆ, ಮಣ್ಣಿನ ಜೊತೆಗೆ ಆ ಬೀಳುಗಳಿರುತ್ತಲ್ವ, ಸೊ ಹಾಗಾಗಿ ಅವುಗಳೇನಾಗುತ್ತೆ ಅಂತೇಳಿದ್ರೆ ಬದುಕೋ ಚಾನ್ಸಸ್ ತುಂಬ ಇರುತ್ತೆ. ಅಂದರೆ ಆಲ್ಮೋಸ್ಟು 80% ಬದುಕೋ ಚಾನ್ಸಸ್ ಅವು ಇರುತ್ತೆ. ಸೊ ನಾವು ಅದನ್ನು ಆ ರೂಢಿಯನ್ನು ನಾವು ಅವಲಂಬನೆ ಮಾಡಿಕೊಂಡಿಲ್ಲ. ಸೊ ಈ ರೂಢಿ ಅಷ್ಟೇ ನಮ್ಮದು ಯಾವಾಗಲೂ ಕೂಡ. ನಮ್ಮದು ವರ್ಷ ಇವಾಗ ಅಂತಲ್ಲ, ಸುಮಾರು ವರ್ಷಗಳಿಂದ ಹಾಗೆಯೇ ನಮ್ಮ ಬೀಳುಗಳನ್ನು ಎಷ್ಟೋ ಮಂದಿ ಊರು ಸುತ್ತಮುತ್ತ ಇರೋವಂಥವ್ರು ಕೂಡ ನಮ್ಮಲ್ಲಿರುವಂಥ ಬೀಳುಗಳನ್ನು, ನಮ್ಮಲ್ಲಿರುವಂತಹ ಬೀಳು ತಳಿ ಏನಿದೆ ಆ ಬೀಳುಗಳನ್ನು ಕೇಳ್ಕೊಂಡು ಬರ್ತಾರೆ. ತುಂಬ ಜನ ಕೇಳ್ಕೊಂಬರ್ತಾ ಇದ್ದಾರೆ. ಸೊ ನಾವು ಯಾರಿಗೂ ಕೊಟ್ಟಿಲ್ಲ. ಯಾಕಂತೇಳಿದ್ರೆ ನಾವು ಫಸ್ಟ್ ಹಾಕಬೇಕು, ನಾವು ಫಸ್ಟು ಬೀಳುಗಳನ್ನ ಹಾಕಬೇಕು. ಸೊ ಆ ಬೀಳುಗಳನ್ನ ಹಾಕಿದ ನಂತರ ಮಾತ್ರ ನಾವು ಬೇರೆಯವ್ರಿಗೆ ಕೊಡೋವಂಥದ್ದು. ಸೊ ಹಾಗಾಗಿ ನಾವು ಬೇರೆಯವ್ರು ಯಾರಿಗೂ ಬೀಳುಗಳನ್ನ ಕೊಡೋದಿಲ್ಲ. ನಾವು ಹಾಕಿದ ನಂತರ ನಮಗೇನಾದರೂ ಎಕ್ಸ್ಟ್ರಾ ಉಳೀತು ಬಿಳ್ಗಳು ಇನ್ನೂ ಹೆಚ್ಚು ಇದೆ ಅಂತ ಹೇಳಿದ್ರೆ ಮಾತ್ರ ನಾವು ಜಾಸ್ತಿ ಬೇರೆಯವ್ರಿಗೆ ಕೊಡ್ತೀವಿ ಅಷ್ಟೇ. ನಮ್ಮಲ್ಲಿರುವಂಥ ಬೀಳುಗಳು, ಅದರಲ್ಲೂ ಬೀಳುಗಳಲ್ಲಿ ಹೆಣ್ಣು ಬೀಳು ಅಥವಾ ಗಂಡು ಬೀಳು ಅಂತೇಳಿ ಕರೀತಾರೆ ಅಲ್ಲಿ ಲೋಕಲ್ ರೂಢಿನಲ್ಲಿ. ಸೊ ಹೆಣ್ಣು ಬೀಳುಗಳು ಜಾಸ್ತಿ ಫಸಲು ಬಿಡುತ್ತೆ. ಸೊ ಗಂಡು ಬೀಳು ಸ್ವಲ್ಪ ಜಾಸ್ತಿ ಫಸಲು ಬಿಡೋದಿಲ್ಲ ಅಂತೇಳಿ ಹೇಳ್ತಾರೆ. ನೋಡಿ, ಇದು ಈ ನಾನೀಗ ಏನು ತೋರಿಸ್ತಾ ಇದ್ದೀನಿ, ಇದು ಒಂದೇ ಬೀಳಿನಲ್ಲಿ ಇಷ್ಟು ಸಿಕ್ಕಿರೋವಂಥದ್ದು. ಇದು ಹೆಚ್ಚು ಕಡಿಮೆ ಹತ್ತತ್ರ ಒಂದು 20ರಿಂದ 20, ಸರಿ ಸಾಮಾನ್ಯವಾಗಿ 20 ಮರಗಳಿಗೆ ನಾವು ಇದನ್ನು ಹಬ್ಬಿಸ್ಬೋದು, 20 ಮರಗಳಿಗೆ. ಎಸ್, ನೋಡಿ ಇವಾಗ ಕ್ಲಿಯರ್ ಆಗಿ ಕಾಣಿಸುತ್ತೆ. ಸೊ ಎಷ್ಟು ಬೀಳುಗಳು ಸಿಕ್ಕಿದೆ ಅಂತೇಳಿ ನಮ್ಮ ಬೀಳುಗಳಲ್ಲೇ ಸಿಕ್ಕಿರೋವಂಥದ್ದು ಇದು. ಹೆಚ್ಚು ಕಡಿಮೆ 20ರಿಂದ 25 ಮರಗಳಷ್ಟು ನಾವು ಹಾಕ್ಬೋದು ಈ ಬೀಳಲ್ಲಿ. ಸೊ ಹಾಗಾಗಿ ಇವಾಗ ಆಲ್ರೆಡಿ ಒಂದು ಪಟ್ಟೆಗೆ ಹಾಕಿದ್ದೀವಿ, ಇನ್ನು ಎರಡು ಪಟ್ಟೆಗಿದೆ, ಆ ಎರಡು ಪಟ್ಟೆ ಆದ ನಂತರ ಇನ್ನೂ ಒಂದು ಪಟ್ಟೆ ಇದೆ. ಸೊ ಆ ಪಟ್ಟೆಗೆ, ಪಟ್ಟೆ ಅಂದರೆ ಗೊತ್ತಾಗುತ್ತಲ್ಲ, ಒಂದೊಂದು ಕಾಫಿ ತೋಟದ ಒಂದೊಂದು ಪಾರ್ಟ್ ಅಂತೇಳಿ ಹೇಳ್ತೀವಿ ಅದಕ್ಕೆ. ಒಂದೊಂದು ಪಾರ್ಟ್ ಅಂದರೆ ಅದು ಅರ್ಧ ಎಕರೆ ಇರ್ಬೋದು ಅಥವಾ ಮುಕ್ಕಾಲು ಎಕರೆ ಇರ್ಬೋದು, 1 ಎಕರೆ ಇರ್ಬೋದು, 2 ಎಕರೆ ಇರ್ಬೋದು. ಅದು ಜಮೀನು ಎಷ್ಟಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದು ಒಂದು ಪಾರ್ಟ್. ಸೊ ನಾನು ಹೇಳ್ತಾ ಇರೋದು ಇವಾಗ ಎಸ್, ಒಂದೊಂದು ಪಟ್ಟೆ ನಮ್ದೆಷ್ಟು ಬರುತ್ತೆ ಅಂತ ಹೇಳಿದ್ರೆ ಒಂದು ಅರ್ಧ ಎಕರೆ ಬರ್ಬೋದು ಅಷ್ಟೇ, ಅರ್ಧ ಎಕರೆ ಬರ್ಬೋದು. ಎಸ್, ಇವಾಗ ನೋಡ್ತೀನಿ ನೋಡಿ. ನೋಡಿ ಈ ಸೈಜ್, ಇದು ಸಿಲ್ವರ್ ಗಿಡ. ಈ ಸೈಜ್ ಸಿಲ್ವರ್ ಗಿಡ ಇದ್ರೂ ಕೂಡ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಇದಕ್ಕೆ ಮೆಣಸು ಬೀಳು ಹಾಕ್ತೀವಿ. ಕೆಲವರು ಏನು ಮಾಡ್ತೀವಿ, ನಾನು ಮುಂಚೆ ಹೇಳ್ದಾಗೆ ಅದರಲ್ಲಿ ನೆಲ್ಪಾತಿ ಕಟ್ತಾ ಹಾಗೆ ಏನು ಮೆಣಸು ಬೀಳನ್ನು ಹಾಕಿದರೆ ಸೊ ಅದು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಅದು ಮಣ್ಣು ಇನ್ಕ್ಲೂಡಿಂಗ್ ಮಣ್ಣು ಏನು ಸಾಯಿಲ್ ಇರುತ್ತೆ, ಸಾಯಿಲ್ ಜೊತೆಗೆ ಅದು ಒಂದು ಅದೇ ನಾನು ಹೇಳ್ದಾಗೆ 80% ಅದು ಬದುಕೋ ಚಾನ್ಸಸ್ ಇರುತ್ತೆ. ಸೊ ನಮ್ಮದು 60% ಅಷ್ಟೇ ನಮಗೆ ಗೊತ್ತಿರೋ ಹಾಗೆ. ಆದರೆ ನಾವು ಅದನ್ನೇ ರೂಢಿಸ್ಕೊಂಬಂದಿರೋದ್ರಿಂದ ನಾವು ಇದೇ ರೀತಿ ಮಾಡ್ತಾಯಿದ್ದೀವಿ ಅಷ್ಟೇ. ನೋಡಿ ಇದೇ ರೀತಿ. ಎಸ್, ಸೊ ಇದನ್ನು 1.5 ಅಡಿ, 2 ಹೆಚ್ಚು ಅಂದರೆ ಒಂದು ಅಷ್ಟೇ, 2 ಅಡಿ ಹೆಚ್ಚು ಅಂದರೆ. ಸೊ ಅದನ್ನು ಏನು ಮಾಡ್ತೀವಿ, ಅದೇ ಈ ಥರ ಬೀಳನ್ನ ನೆಡುವಂಥ ಪದ್ಧತಿನ ನಾವು ಅವಾಗಿಂದ ಅನುಸರಿಸ್ಕೊಂಡ್ಬಂದಿರೋವಂಥದ್ದು. ಸೊ ಹಾಗಾಗಿ ಇದೇ ರೀತಿ ಮಾಡ್ತಾ ಇರೋದು ನಾವು. ಇದನ್ನು ಈ ರೀತಿ ಒಂದು 4ರಿಂದ 5 ಅಥವಾ 6 ಇಷ್ಟನ್ನು ಹಾಕ್ಬಿಟ್ಟು ಅದರಲ್ಲಿ ಎಳೆ ಎಳೆ ಎಳ್ಸಿರುತ್ತೆ ಸ್ವಲ್ಪ. ಸೊ ಅದು ಕರ್ಗೋಗೋ ಚಾನ್ಸಸ್ ಇರುತ್ತೆ, ಯಾಕೆಂತ ಹೇಳಿದ್ರೆ ಮಳೆಗಾಲ. ಸೊ ಹಾಗಾಗಿ ಬಲ್ತಿರೋದು ಎಲ್ಲ ಮಿಕ್ಸ್ ಮಾಡಿ ಹಾಕ್ತೀವಿ. ಈ ಥರ ಒಂದು 5ರಿಂದ 6 ಕಟ್ ಪೀಸ್ ಈ ಥರ ಇರುತ್ತಲ್ವ. ಸೊ 1.5 2 ಅಡಿಗೆ ಕಟ್ ಮಾಡಿರ್ತೀವಲ್ಲ ಬೀಳು. ಸೊ ಇದನ್ನು ಈ ಥರ ಕಟ್ ಮಾಡಿ ಹಾಕ್ತೀವಿ. ಅದರಲ್ಲಿ ಹೆಚ್ಚು ಕಡಿಮೆ 2ರಿಂದ 3 ಅಥವಾ ಕಂಪ್ಲೀಟ್ ಹೋಗುವಂಥ ಚಾನ್ಸಸ್ಸು ಇರುತ್ತೆ, ಅಥವಾ ಬರೋ ಅಂಥ ಚಾನ್ಸಸ್ಸು ಇರುತ್ತೆ. ನೋಡಿ, ಈ ಥರ ಬಂದರೆ 1 ಬರುತ್ತೆ ಅಥವಾ 2 ಬರ್ತವೆ, 3 ಬರ್ತವೆ. ನಾವು ಬಂದಿದ್ದಕ್ಕೆ ಏನು ಮಾಡ್ತೀವಿ, ಅವುಗಳಿಗೆ ಮಣ್ಣು ಮತ್ತು ಅವುಗಳಿಗೆ ಗೊಬ್ಬರ ಈ ಥರ ಹಾಕ್ತಾ ಹೋಗ್ತೀವಿ. ಗೊಬ್ಬರ ಏನು ಜಾಸ್ತಿ ಹಾಕೋದಿಲ್ಲ ಕಾಮನ್ನಾಗಿ. ಸೊ ಕಾಫಿ ಗಿಡಗಳಿಗೆ ಏನು ಹಾಕ್ತಾ ಇರ್ತೀವಿ ಗೊಬ್ಬರ, ಸೊ ಅದೇ ಗೊಬ್ಬರನ ಸ್ವಲ್ಪ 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 ಹಾಕ್ತಾ ಹೋಗ್ತೀವಿ ಅಷ್ಟೇ, ಬಿಟ್ಟರೆ ಇನ್ನೇನು ಬೇರೆ ಏನು ಮಾಡೋದಿಲ್ಲ. ಸೊ ನಾವು ಏನು ಕೆಲಸ ಮಾಡ್ತಾ ಇದ್ದೀವಿ ಬೀಳುಗಳಿಗೆ ಅಷ್ಟೇ ನಾನು ಹೇಳ್ತಾ ಇರೋವಂಥದ್ದು. ಸೊ ಹಾಗಾಗಿ ಎಸ್ ಬನ್ನಿ, ತೋಟದೊಳಗಡೆ ಅಮ್ಮ ಅರಿಶಿನ ಹಾಕೊಂಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸ್ವಲ್ಪ ಎಲ್ಲೋ ಒಂದು ಕಡೆ ಸ್ವಲ್ಪ ಫ್ರೀ ಇರೋವಂಥ ಜಾಗದಲ್ಲಿ ಅರಿಶಿನ ಹಾಕೋತಾರೆ, ಅದು ಕಾಮನ್ ಆಗಿ ವರ್ಷ ವರ್ಷ ಹಾಕೇ ಹಾಕ್ತಾರೆ. ನೋಡಿ, ಚೆನ್ನಾಗಿ ಬಂದಿದೆ ಅದು ಅರಿಶಿನ. ಗೌರಿ ಹಬ್ಬದಲ್ಲಂತೂ ಅರಿಶಿಣದ ಎಲೆಗಳಿಗೆ ಡಿಮಾಂಡ್ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈ ಬೀಳಲ್ಲಿ ಒಂದು ಬೀಳು ಸ್ವಲ್ಪ ಜೀವಂತವಾಗಿದೆ, ಬಟ್ ಅದು ಯಾವಾಗ ಸಾಯುತ್ತೋ ಗೊತ್ತಿಲ್ಲ. ಸೊ ಅದಕ್ಕೆ ಅದಕ್ಕೆ ಹಾಕ್ಬಿಟ್ಟಿದ್ದೀನಿ ಬೀಳು.
ನಾನು ನೋಡಿದ್ದು ಒಂದೇ ಒಂದು ಹನಿ.
ಅಪ್ಪ ತೋಟದೊಳಗಡೆ ಸೀಬೆ ಹಣ್ಣ ನೋಡಿದ್ದಾರೆ ನೋಡಿ, ಸೀಬೆ ಗಿಡಗಳು ಇದ್ದಾವೆ ನಮ್ಮ ತೋಟದೊಳಗಡೆ.
ಕಣ ನೋಡಿ.
ಎಸ್, ಇವಾಗ 2 ಪಟ್ಟೆ ಮುಗಿಸಿದ್ದೀವಿ. ಸೊ ಈ ಥರ ನಾವು ಮೆಣಸು ಹಾಕೋವಂಥದ್ದು. ಸೊ ನೋಡಿ ಹೇಗೆ ಈ ಮರಕ್ಕೆ ಸುಮಾರು ಟೈಮ್ ಹಾಕಿ ಹಬ್ಬಿಲ್ಲ, ಈ ಸರಿನೂ ಹಾಕಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. ಮರಳಿ ಯತ್ನ ಮಾಡು ಅಂತೇಳಿ ಹಾಕ್ತಾನೆ ಇದ್ದೀವಿ ವರ್ಷ ವರ್ಷ, ಆದರೂ ಹೋಗ್ತಾನೆ ಐತೆ. ಈ ಸರಿನೂ ಹಾಕಿದ್ದೀನಿ. So anyways, ವಿಡಿಯೋ ಇಷ್ಟ ಆಗಿದೆ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ಏನು ಬೇಕು, ಏನು ನಿಮಗೇನು ಅಭಿಪ್ರಾಯಗಳಿದ್ರೂ ಮೆನ್ಷನ್ ಮಾಡಿ ಆ್ಯಂಡ್ ಶೇರ್ ಮಾಡಿ. So keep watching, please support. ಹೀಗೆ ಇರಲಿ ಅಂತೇಳಿ ಕೇಳ್ಕೊಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, thank you, thank you very much. See you later, see you next video.